ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜೈ ಇಂಡಿಯಾ ಸೈನ್ಸಿಂದ. ಕೊಪ್ಪಳದಿಂದ ಬೆಂಗಳೂರಿಗೆ ಬೆಂಗಾವಲಾದ ಸಿಬ್ಬಂದಿ. ಏನಪ್ಪ ಇದೆ ಅಂದರೆ, ಈ ತಿಂಗಳಲ್ಲಿ ನಾನು ಕಂಡಂಥ ಒಂದು ಒಳ್ಳೆಯ ಸುದ್ದಿ, ಒಳ್ಳೆಯ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಹೃದಯಕ್ಕೆ ಮಿಡಿದ ಆ್ಯಂಬುಲೆನ್ಸ್ ತಂಡ. ಒಂದು ಇಪ್ಪತ್ತೆರಡು ದಿವಸವಾಗಿರ್ತಕ್ಕಂಥ ಒಂದು ಹೆಣ್ಣು ಶಿಶುವಿನ ಪ್ರಾಣ ಉಳಿಸಲು ಏನು ಮಾಡ್ತಾರೆ ಅಂತಂದರೆ, ಹೊಸಪೇಟೆ ತಾಲೂಕಿನ ಗಾದಿಗನೂರು ಗ್ರಾಮದ ಫಕೀರಸ್ವಾಮಿ ಹುಲಿಗೆಮ್ಮ ದಂಪತಿಗಳಿಗೆ ಇಪ್ಪತ್ತೆರಡು ದಿನಗಳಷ್ಟೇ ಒಂದು ಹೆಣ್ಣು ಮಗು ಹುಟ್ಟಿರ್ತದೆ. ಆ ಹೆಣ್ಣು ಮಗು ಹೃದಯದಲ್ಲಿ ರಂಧ್ರ ಇರ್ತದೆ. ಉಸಿರಾಟ ಸಮಸ್ಯೆಗಾಗಿ ಏನು ಮಾಡ್ತಾರೆ ಅಂದರೆ ಬೆಂಗಳೂರಿಗೆ ಹೋಗ್ಬೇಕು ಅಂಥೇಳಿ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ ಅಂದರೆ, ಕೊಪ್ಪಳದಿಂದ ಮಧ್ಯಾಹ್ನ ಒಂದು ಗಂಟೆಗೆ ಶುರು ಮಾಡಿದ್ರೆ ಸಂಜೆ ಐದು ಗಂಟೆಗೆ ಬೆಂಗಳೂರು ತಲುಪ್ತಾರೆ. ಇದನ್ನು ಯಾವ ರೀತಿ ತಲುಪ್ತಾರೆ ಅಂತಂದರೆ, ಅಷ್ಟು ಬೇಗನೆ ಹೇಗೆ ಹೇಗೆ ಸಾಧ್ಯ ಅಂತಂದರೆ, ಬೆಂಗಳೂರು ತಲುಪಬೇಕಾಗಿರೋದ್ರಿಂದ ಏನು ಮಾಡ್ತಾರೆ ಅಂದರೆ, ಇಲ್ಲಿನ ಗವಿಸಿದ್ದೇಶ್ವರ ಆ್ಯಂಬುಲೆನ್ಸ್ ಸಂಘದ ಉಪಾಧ್ಯಕ್ಷ ಅಬ್ದುಲ್ ನಬೀಬ್ ಮತ್ತು ಅವರ ಸಹೋದರ ಸದ್ದಾಂ ರಾಜ್ಯದ ವಿವಿಧೆಡೆಯಿರುವ ಎಲ್ಲ ಆ್ಯಂಬುಲೆನ್ಸ್ ಗ್ರೂಪಿಗೆ ಏನು ಮಾಡ್ತಾರೆ ಅಂದರೆ ಮೆಸೇಜ್ ಹಾಕ್ತಾನೆ. ಅವಾಗ ಅವ್ರು ಏನು ಮಾಡ್ತಾರೆ ಅಂದರೆ, ಕೊಪ್ಪಳ, ಹೊಸಪೇಟೆ, ಚಿತ್ರದುರ್ಗ, ತುಮಕೂರು ಜಿಲ್ಲೆಗಳ ಹಾಗೂ ಬೆಂಗಳೂರು ನಗರದ ಆ್ಯಂಬುಲೆನ್ಸ್ ಸಿಬ್ಬಂದಿಗಳು ಸಹಕಾರ ನೀಡಿ ಮಗು ಇದ್ದ ವಾಹನಕ್ಕೆ ಏನು ಮಾಡ್ತಾರೆ ಅಂದರೆ ಎಸ್ಕಾಟನ್ನು ಕೊಟ್ಕೊಂಡು ಹೋಗಿ ಏನು ಮಾಡ್ತಾರೆ ಅಂದರೆ ಬೇಗನೆ ದಾರಿ ಕ್ಲಿಯರ್ ಮಾಡ್ಕೊತ ಹೋಗಿ ಆ ಹುಡುಗಿನ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದರಿಂದ ನಮ್ಗೆ ಗೊತ್ತಾಗೋದೇನಪ್ಪ ಅಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಗೊತ್ತಾಗುತ್ತೆ. ಒಂದು ಮಗುವಿಗಾಗಿ ನಮ್ಮ ಆ್ಯಂಬುಲೆನ್ಸ್ ಡ್ರೈವರ್ಗಳು ಮಾಡ್ತಿರೋಂಥದ್ದೊಂದು ಒಂದು ಸ್ಫೂರ್ತಿಯಾಗಿದೆ. ನಿಮಗೂ ಕೂಡ ಯಾರಿಗಾದರೂ ಸಹಾಯ ಮಾಡ್ಬೇಕಂತಂದರೆ ನೀವು ಕೂಡ ಒಗ್ಗಟ್ಟಾಗಿ ಸಹಾಯ ಮಾಡಿ ಎಂಥದೇ ಒಂದು ಸಮಸ್ಯೆಯನ್ನು ಕೂಡ ನಾವು ಬಗೆಹರಿಸ್ಬೋದಾಗಿದೆ. ಹಾಗಾದರೆ ಈಗಿನ ಒಂದು ವಿಶೇಷ ಸುದ್ದಿಗಳು, ಮಾಹಿತಿಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಈಗ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಕರ್ನಾಟಕ, ಕೇರಳ ಪ್ರದೇಶದಾಗ ಕೆಲಸ ಇರ್ತದೆ. ಭಾರತ ಸರ್ಕಾರವು ಬೇರೆ ಬೇರೆ ಮಲ್ ಏನು ನಾವು ಬೇರೆ ಬೇರೆ ಕೆಲಸ, multi tasking staff non technical ಅನ್ನೋದೇನು ಹೇಳ್ತೀವಲ್ಲ ಅದಕ್ಕೆ ಕರೆದಿದ್ದಾರೆ. ಎಮ್ ಟಿ ಎಸ್ ಮತ್ತು ಹವಾಲ್ದಾರ ಅಂತೇಳಿ ಎರಡು ಪೋಸ್ಟ್ಗಳನ್ನು ಕರೀತಾರೆ. ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಪರೀಕ್ಷೆ ಅಂತೇಳಿ ಬಂದಿದೆ. ವಯೋಮಿತಿ ಎಷ್ಟಪ್ಪ ಅಂದರೆ ಹದಿನೆಂಟರಿಂದ ಇಪ್ಪತ್ತೈದು ಇರ್ತದೆ ಸಿ ಬಿ ಎನ್ನಲ್ಲಿ. ಸಿ ಬಿ ಐ ಸಿ ಒಳಗೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಇರ್ತದೆ. ನೆಕ್ಸ್ಟು ವಿದ್ಯಾರ್ಹತೆ ಏನಪ್ಪ ಅಂತಂದರೆ, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ ಇರಬೇಕು ಅಥವಾ ಎಸ್ ಎಸ್ ಎಲ್ ಸಿ ತತ್ಸಮಾನ ಇರಬೇಕು ಅಂತ. ಪರೀಕ್ಷೆ ವಿಧಾನ ಅಂದರೆ ಎರಡು ಪ್ರಶ್ನೆಗಳನ್ನು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರ್ತದೆ. ಹವಾಲ್ದಾರ್ ಹುದ್ದೆಗೆ ಮಾತ್ರ ದೈಹಿಕ ಪರೀಕ್ಷೆ ಇರ್ತದೆ. ಅದಕ್ಕೆ ದೈಹಿಕ ಪ್ರಮಾಣ ಪರೀಕ್ಷೆ ಕೂಡ ಇರ್ತದೆ. ಎಲ್ಲ ಚೆಕ್ ಮಾಡ್ತಾರೆ, ಫಿಸಿಕಲ್ ಟೆಸ್ಟನ್ನೆಲ್ಲ ಕ್ಲಿಯರಾಗಿ ಚೆಕ್ ಮಾಡ್ತಾರೆ. ಪ್ರಶ್ನೆ ಪತ್ರಿಕೆಗಳು ಇಂಗ್ಲೀಷ್, ಹಿಂದಿ, ಕನ್ನಡವೂ ಸೇರಿದಂತೆ ಹದಿಮೂರು ಪ್ರಾಂತೀಯ ಭಾಷೆಗಳು ಇರ್ತದೆ. ಇಲ್ಲಿ ಯಾವುದೇ ಇಂಟರ್ವ್ಯೂ ಇರೋಂಗಿಲ್ಲ. ಎಮ್ ಟಿ ಎಸ್ ಸುಮಾರು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೇಳು ಇವೆ. ಹವಾಲ್ದಾರ್ ಪೋಸ್ಟು ಮೂರು ಸಾವಿರದ ನಾನ್ನೂರ ಮೂವತ್ತೊಂಬತ್ತಿವೆ. ಶುಲ್ಕ ನೂರು ರೂಪಾಯಿ. ಮಹಿಳಾ ಮತ್ತು ಎಸ್ ಸಿ ಎಸ್ ಟಿದವರಿಗೆ, ಪಿ ಡಬ್ಲ್ಯೂ ಡಿ ಅವರಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಶುಲ್ಕ ಇರುವುದಿಲ್ಲ. ಸಂಭವನೀಯ ಯಾವಾಗ ಅಂತಂದರೆ ಅಕ್ಟೋಬರ್ ನವಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರ್ಜಿ ಸ್ವೀಕರಿಸಲು ಅಂತಿಮ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರು ಗಂಟೆ ಅಂದರೆ ರಾತ್ರಿ ಹನ್ನೊಂದು ಗಂಟೆ ತನಕ ಮಾತ್ರ ಇರ್ತದೆ. ಮೂವತ್ತೊಂದು ರಾತ್ರಿ ಹನ್ನೆರಡು ಗಂಟೆ ಆದ ತಕ್ಷಣ ಏನಾಗುತ್ತೆ ಅಂದರೆ ಒಂದನೇ ತಾರೀಕು ಎಂಟು ಬರುತ್ತಲ್ಲ, ಅದಕ್ಕೆ ಇರೋದಿಲ್ಲ. ಇದಕ್ಕೆ ಒಂದು ಲಿಂಕ್ ಎಸ್ ಎಸ್ ಸಿ ಮುಖ್ಯಾಲಯ H T P S S C government dot in. ನಾನು ಡಿಸ್ಕ್ರಿಪ್ಷನ್ ಕೂಡ ಈ ವೆಬ್ಸೈಟ್ದ ಲಿಂಕನ್ನು ಕೆಳಗಡೆ ಹಾಕಿರ್ತೇನೆ, ಅಲ್ಲಿಂದ ಕೂಡ ನೀವು ಡೈರೆಕ್ಟಾಗಿ ಅಲ್ಲಿಗೆ ಹೋಗ್ಬೋದು. ಸಹಾಯವಾಣಿ ಕೂಡ ಇದೆ. ಸೋಮವಾರದಿಂದ ಶುಕ್ರವಾರ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆ, ಹದಿನೇಳು ಗಂಟೆ ಅಂದರೆ ಐದು ಗಂಟೆ ತನಕ ಇರ್ತದೆ. ಒಟ್ಟು ತಿಂಗಳ ವೇತನ ಸುಮಾರು ಮೂವತ್ತೆರಡು ಸಾವಿರ ರೂಪಾಯಿ ಇಂದನೇ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಇತರೆ ಭತ್ಯೆಗಳು, ರಿಸ್ಕ್ ಅಲವೆನ್ಸು ಎಲ್ಲ ಸೇರಿ ಬರ್ತದೆ. ಪರೀಕ್ಷೆ ನಡೆಸುವ ಸ್ಥಳ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಉಡುಪಿ ಇವೆಲ್ಲ ಕರ್ನಾಟಕದಲ್ಲಿ ಪರೀಕ್ಷೆ ಎಕ್ಸಾಮ್ ಸೆಂಟ್ರ್ ಇವೇ ಇರ್ತವೆ. ಕೇರಳದಾಗ ಎರ್ನಾಕುಲಂ, ಕೊಲ್ಲಂ, ಕೊಟ್ಟಾಯಂ, ಕೋಜಿಕೋಡ್, ತ್ರಿಶೂರ ತ್ರಿಶೂರ್, ತಿರುವನಂತಪುರಂ. ಖಚಿತ ಪರೀಕ್ಷಾ ದಿನಾಂಕ, ಅಡ್ಮಿಟ್ ಕಾರ್ಡು ಎಲ್ಲ ತಿಳ್ಕೊಳ್ಬೇಕಂದ್ರೆ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬೇಕಾಗ್ತದೆ. ಬೆಂಗಳೂರಿನ ಇದರ ವ್ಯಾಪ್ತಿಯಲ್ಲಿ ಕರ್ನಾಟಕ, ಕೇರಳ, ಲಕ್ಷದ್ವೀಪ ಪರೀಕ್ಷಾ ಕೇಂದ್ರಗಳು ಇವೆ. ಅಲ್ಲಿ ಇರ್ತಕ್ಕಂಥ ಕೇರಳದ ವ್ಯಾಪ್ತಿಯಲ್ಲಿ ಹೋದಾಗ ಕೂಡ ಅಲ್ಲಿ ಕೂಡ ಚೇಂಜ್ ಮಾಡುವಂಥ ಒಂದು ಅವಕಾಶ ಇರ್ತದೆ. ಇಲ್ಲಿ ಯಾವ ಪ್ರದೇಶದಲ್ಲಿ ಕೆಲಸ ಮಾಡೋದು ಅಂತಂದರೆ ಇವರು ಹೇಳಿದ ಪ್ರಕಾರ ಕರ್ನಾಟಕ, ಕೇರಳ ಪ್ರದೇಶದ ಮೂಲಕ ಮಾತ್ರ ಕರೆದಾರೆ. ಹೆಚ್ಚಿನ ಮಾಹಿತಿಗಾಗಿ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿ. ಇದು ಲಾಸ್ಟ್ ದಿನಾಂಕ ಜುಲೈ ಮೂವತ್ತೊಂದು, ನೆನಪಿಟ್ಕೊಳ್ಳಿ. ಇದು ಪಕ್ಕಾ ಒಂದು ಹೆಲ್ಪ್ ಆಗಿದೆ. ನಮ್ಮ ಊರಿನ ಕೆಲವೊಂದು ಮಕ್ಕಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಗಳು ಬಂದಿವೆ. ಕಾರ್ಮಿಕ ಮತ್ತು ಉಪಕರ ಉಪ ಉಪ ಆಯುಕ್ತರ ಕಚೇರಿ, ಕಾರ್ಮಿಕ ಕಲ್ಯಾಣ. ಇದೇನಪ್ಪ ಅಂದರೆ ಯಾರು ಕಾರ್ಮಿಕರ ಮಕ್ಕಳಿದಾರಲ್ವ ಅವರಿಗೆ ಏನು ಮಾಡ್ತದೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನೈ ಐದನೇ ಸಾಲಿನಲ್ಲಿ ಆರ್ಥಿಕ ನೆರವನ್ನು ನೀಡ್ತದೆ. ಯಾವಾಗ ಅಂದರೆ ಇದು ಮೂವತ್ತೊಂದು ಎಂಟು ಎರಡು ಸಾವಿರದ ಒಳಗೆ. ಪೋಸ್ಟ್ ಮ್ಯಾಟ್ರಿಕ್ ಅಂದರೆ ಸೆಕೆಂಡ್ ಪಿ ಯು ಸಿದವ್ರಿಗೆ ಏನಾಗುತ್ತೆ ಅಂದರೆ ಮೂವತ್ತೊಂದು ಹತ್ತರೊಳಗೆ ನೀಡ್ತಾರೆ. ಎಷ್ಟೆಷ್ಟು ಅಂದರೆ ಒಂಬತ್ತರಿಂದ ಹತ್ತನೇ ಕ್ಲಾಸ್ ಎರಡು ಸಾವಿರ ರೂಪಾಯಿ, ಹನ್ನೊಂದರಿಂದ ಹನ್ನೆರಡು ಮೂರು ಸಾವಿರ ರೂಪಾಯಿ, ಬಿ ಎಸ್ ಸಿ ಏನಾದರೂ ಮಾಡಿದ್ರೆ ಆರು ಸಾವಿರ ರೂಪಾಯಿಗಳನ್ನು ಕೊಡ್ತಾರೆ. ಅದೇ ವೃತ್ತಿಪರ ಕೋರ್ಸ್ಗಳನ್ನು ಏನಾದರೂ ನೀವು ಮಾಡಿಕೊಂಡ್ರೆ ಅಂತಂದರೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಕೊಡ್ತಾರೆ. ಅದಕ್ಕೂ ಕಡಿಮೆ ಏನಾದರೂ ಕೊಡಲ್ಲ. ಆರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ. ಯಾರು ಕಾರ್ಮಿಕ ಮಕ್ಕಳು, ಯಾರಿಗೆ ಕಾರ್ಮಿಕ ಒಂದು ಕಾರ್ಡ್ ಇರ್ತದಲ್ಲ ಅವ್ರ ಮಕ್ಕಳು ಇದನ್ನು ಸ್ವೀಕಾರ ಮಾಡ್ಬೋದು. ನ್ಯಾಷನಲ್ scholarship ಪೋರ್ಟಲ್ ಆನ್ಲೈನ್ ವಿಧಾನದ ಮೂಲಕವೇ ಅರ್ಜಿಯನ್ನು ಸ್ವೀಕರಿಸಲಾಗುತ್ತದೆ.
ಇದನ್ನು ಸ್ಕಾಲರ್ಶಿಪ್ಪದನ್ನು ಇದನ್ನು ಇವರು ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಮೂಲಕ ಕೂಡ ನೀವು ತುಂಬೋದಾಗಿದೆ. ಇಲ್ಲಿ ಸಹಾಯವಾಣಿ ಕೂಡ ಇದೆ, ಸಹಾಯವಾಣಿ ಕೂಡ ನಾನು ಕೆಳಗಡೆ ಹಾಕ್ತೇನೆ. ಇದರದ ಕೊನೆಯ ದಿನಾಂಕ ಹೇಳ್ತೇನೆ ನಿಮಗೆ. ಕೊನೆಯ ದಿನಾಂಕವನ್ನು ನೋಟ್ ಮಾಡ್ಕೊಳ್ಳಿ. ಕೊನೆಯ ದಿನಾಂಕ ಬಂದು ಪಿ ಯು ಸಿ ಮೇಲೆ ಏನಾದರೂ ಆಗಿದ್ದರೆ ಆರ್ಥಿಕ ನೆರವು ಬೇಕು ಅಂತಂದರೆ ಮೂವತ್ತೊಂದು ಹತ್ತು, ಅದೇ ಪ್ರಿ-ಮೆಟ್ರಿಕ್ ಒಳಗೆ ಆಗ್ಬೇಕಂತಂದರೆ ಮೂವತ್ತೊಂದು ಎಂಟು, ಅಂದರೆ ಆಗಸ್ಟ್ ತಿಂಗಳು ನಮಗೆ ಟೈಮ್ ಕೊಟ್ಟಿದ್ದಾರೆ. ಇದನ್ನು ಕೂಡ ಸದುಪಯೋಗ ಪಡಿಸಿದ್ದಾರೆ. ಒಂದನೇ ತರಗತಿಯಿಂದ ಹಿಡಿದು ನಮಗೆ polytechnic, diploma, M S C ಮಟ್ಟ, ಎಮ್ ಎಮ್ ಸಿ ಎ ಮಟ್ಟ, ಎಮ್ ಬಿ ಬಿ ಎಸ್ಸು ಇವೆಲ್ಲ ಕೋರ್ಸ್ಗಳಿಗೂ ಕೂಡ ಇಲ್ಲಿ ಕಾಣತಕ್ಕಂಥ ಮೊತ್ತವನ್ನು ನಿಮಗೆ ಕೊಡ್ತಾರೆ. ನೀವು ಕಾರ್ಮಿಕರ ಮಕ್ಕಳು ಆಗಿದ್ದರೆ, ಕಾರ್ಮಿಕರ ಕಾರ್ಡನ್ನು ಹೊಂದಿದವರ ಮಕ್ಕಳಾಗಿದ್ದರೆ ಇದನ್ನು ಖಂಡಿತವಾಗಿ ಉಪಯೋಗ ಮಾಡಿಕೊಳ್ಳಿ. ಹಾಗೆ ಮುಂದುವರೆದು ಬೆಳೆ ವಿಮೆ ಮಾಡಿಸಿಕೊಳ್ಳಿರಿ, ನಿಮ್ಮ ಬೆಳೆಗಳಿಗೆ ವಿಮಾ ಭದ್ರತೆ ಪಡೆಯಿರಿ ಅಂತ ಹೇಳ್ತದೆ. ಏನಪ್ಪ ಇದು, ಎಲ್ಲಿ ಇದನ್ನು ಸಲ್ಲಿಸೋದಂದರೆ ನಿಮ್ಮ ಗ್ರಾಮವನ್ನು ಸೆಂಟರ್ ಅಥವಾ C S C common service centre ಇರ್ತೀವಲ್ಲ, ಅದನ್ನು ವಿಮೆಯ ಪ್ರೀಮಿಯಂ ಹೊರತಾಗಿ ಯಾವುದೇ ಶುಲ್ಕವನ್ನು ನೀಡಬೇಡಿ. ಹೆಚ್ಚುವರಿ ಶುಲ್ಕ ಕೇಳಿದ್ರೆ ಒಂದು ಒಂದು ನಾಲ್ಕು ನಾಲ್ಕು ಏಳು ಸಂಖ್ಯೆಗೆ ಕರೆ ಮಾಡಿ. ಇಲ್ಲಿ ಏನಪ್ಪ ಅಂದ್ರೆ ದೇಶವ್ಯಾಪ್ತಿ ಹೆಲ್ಪ್ಲೈನ್ ಕೊಟ್ಟಿದ್ದಾರೆ. ಮುಂಜಾನಿಂದ ಸಂಜೆವರೆಗೂ ಇರ್ತದೆ. ಅಂದರೆ ಮುಂಜಾನೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಇರ್ತದೆ. ನೋಂದಾಯಿಸಿಕೊಳ್ಳಲು ಮೂವತ್ತೊಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಡೆಯ ದಿನಾಂಕವಾಗಿರ್ತದೆ. ಏನಪ್ಪ ಇದ್ರದ್ದು ಕಂಡೀಷನ್ ಸ್ವಲ್ಪ ಸರಿಯಾಗಿ ತಿಳ್ಕೊಳ್ಳಿ. ಏನಪ್ಪ ಅಂದರೆ ನಾವು ಬೆಳೆ ನಷ್ಟವಾಗಿರದ ಮೂರೇ ದಿವಸದೊಳಗೆ ನಾವು ಅವ್ರಿಗೆ ಕರೆ ಮಾಡಬೇಕಾಗ್ತದೆ. ಇವತ್ತು ಮಳೆ ಬಂದು ನಮ್ಮ ಮನೆ ಹೊಲದಲ್ಲಿ ಏನಾದರೂ ಇದಾಯಿತು ಅಂತಂದರೆ ಈಗ ಪ್ರೀಮಿಯಮ್ ನೀವು ಕಟ್ತೀರ, ಮಳೆ ಬಂದು ಏನಾದರೂ ನಾಶ ಆಯಿತು, ಮಳೆ ಬರದೇ ಹೋದು ಅಂತಂದರೆ ನೀವು ಈ ಸಂಬಂಧಪಟ್ಟಂಥ ವಿಮಾ ಕಂಪನಿಯ ನಂಬರ್ಗೆ ನೀವು ಫೋನ್ ಮಾಡಬೇಕಾಗ್ತದೆ. ನೀವು ಒಂದೊಮ್ಮೆ ನೀವು ಶ್ ನಿಮ್ಮ ಹೊಲದಲ್ಲಿ ನೀವು ಬಿತ್ತನೆ ಮಾಡಿದರೆ ಅದಕ್ಕೆ ಸಾಲ ತೊಗೊಂಡಿದ್ದೀರ ಅಂತಂದರೆ ನೀವು ಬ್ಯಾಂಕ್ನಲ್ಲಿ ಕೇಳಿಬಿಟ್ಟು ಸರ್ ನಮ್ಮದು ವಿಮೆಯನ್ನು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅವರು ಸ್ವಯಂಕೃತ ಸ್ವಯಂವಾಗಿ ಅದು ಇದಾಗುತ್ತೆ, ಅಂದರೆ ಆಟೋಮೆಟಿಕ್ಕಾಗಿ ಅವರು ಮಾಡ್ತಾರೆ. ಇಲ್ಲ ಅಂದರೆ ನೀವು ಅದರಲ್ಲಿ ದುಡ್ಡು ಹಣ ಇಟ್ಟಿದ್ರೆ ಅವರು ಕಟ್ ಮಾಡ್ಕೊಂಡು ಅದಕ್ಕೆ ಕಟ್ತಾರೆ. ಇದನ್ನು ಎಲ್ಲ ರೈತರು ಗಮನಿಸಬೇಕು. ಯಾಕಂದರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ನೀವು ಇನ್ಸೂರೆನ್ಸ್ ಅಮೌಂಟ್ ಕಟ್ಟದೇನೆ ಕ್ಲೇಮ್ ಮಾಡೋಕ್ಕಾಗಲ್ಲ. ಯಾರಾದರೂ ಕೃಷಿ ಸಾಲ ಮಾಡಿದರೆ ನಿಮ್ಮ ಖಾತೆಯಲ್ಲಿದ್ದ ಹಣವನ್ನು ಕಟ್ ಮಾಡಿಕೊಂಡು ಅವರು ಪ್ರೀಮಿಯಮ್ ಮಾಡಿ ಕಟ್ಟಿರ್ತಾರೆ. ಇಲ್ಲ ಅಂತಂದರೆ ನೀವೇ ನಮ್ಮದು ಲೋನ್ ಇಲ್ಲ ಅಂತಂದರೆ ನೀವೇ ಹೋಗಿ ಫಾರ್ಮ್ ಫಿಲಪ್ ಮಾಡಿ ಬ್ಯಾಂಕಿಗೆ ಸಲ್ಲಿಸಬೇಕಾಗ್ತದೆ. ಪ್ರತಿಯೊಂದು ಬೆಳೆಗೂ ಶುಲ್ಕ ಪ್ರತ್ಯೇಕವಾಗಿರ್ತದೆ. ಸೂರ್ಯಕಾಂತಿಗೆ ಒಂದು ಎಕರೆಗೆ ಎಂಟುನೂರು ರೂಪಾಯಿ ಇದ್ದರೆ ಬೇರೆ ಒಂದು ಬೆಳೆಗೆ ಬೇರೆ ರೀತಿ ಇರ್ತದೆ. ಆ ಬೆಲೆಗೆ ತಕ್ಕಂತೆ ಫಸಲ್ ವಿಮಾ ಯೋಜನೆಯ ಒಂದು ಮೊತ್ತ ಕೂಡ ನಿಮಗೆ ಬರುತ್ತೆ. ಇದರ ಕೂಡ ಮಾಹಿತಿ ಬೇಕಂದರೂ ಕೂಡ ಹೆಲ್ಪ್ಲೈನ್ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಇಷ್ಟೆಲ್ಲ ಹೇಳ್ತಾ ಎಲ್ಲರೂ ಒಗ್ಗಟ್ಟಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಎಷ್ಟು ಒಳ್ಳೆಯದಾಗುತ್ತೋ ಅಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಿ. ಇನ್ನೂ ಏನಾದರೂ ಹೊಸ ಮಾಹಿತಿ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.